ನಮಸ್ಕಾರಗಳು, ನಾನು Jyothi Bhat, Jyothi Bhat's kitchen and ಬ್ಲಾಗಿಗೆ ಸ್ವಾಗತ. ಬಿಲ್ವಪತ್ರೆ ತಂಬುಳಿ. ಬಿಲ್ವಪತ್ರೆ ಶಿವನಿಗೆ ಪ್ರಿಯವಾದ ಪತ್ರೆ. ಇದರ ಎಳೆ ಚಿಗುರುಗಳನ್ನು ರುಚಿಯಾದ ತಂಬುಳಿ ಮಾಡಬಹುದು. ಅದನ್ನು ಚೆನ್ನಾಗಿ ತೊಳೆಯಿರಿ. ತೊಳೆದ ನಂತರ ಒಂದು ಟೀ ಸ್ಪೂನ್ ತುಪ್ಪವನ್ನು ಹಾಕಿ ಬಾಣಲೆಯಲ್ಲಿ ಈ ಚಿಗುರುಗಳನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಿ. ಬಿಲ್ವಪತ್ರೆ ಉಷ್ಣ ಗುಣವನ್ನು ಹೊಂದಿದ್ದು ಮಳೆಗಾಲದ ಶೀತ ವಾತಾವರಣಕ್ಕೆ ಇದರ ತಂಬುಳಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಶೀತ, ತಲೆನೋವು, ಕಫ ಇಂಥ ಸಮಸ್ಯೆಗೆ ಬಿಲ್ವಪತ್ರೆಯ ತಂಬುಳಿ ಬಹಳವಾಗಿ ಸಹಾಯ ಮಾಡುತ್ತದೆ. ಈ ಬಿಲ್ವಪತ್ರೆಗಳು ಶಿವಪೂಜೆಗೆ ಅತ್ಯಗತ್ಯವಾಗಿ ಬೇಕಾಗಿರುವಂಥದ್ದು. ಈ ಬಿಲ್ವಪತ್ರೆಯ ಉಷ್ಣವನ್ನು ಸಮತೋಲನ ಮಾಡಲು ಅರ್ಧ ಟೀ ಸ್ಪೂನ್ ಜೀರಿಗೆಯನ್ನು ಸೇರಿಸಿಕೊಳ್ಳಿ. ಆಗ ಸಮಧಾತುವಾದಂತಹ ಅತ್ಯಂತ ರುಚಿಕರವಾದ ತಂಬುಳಿಯ ಮೂಲ ವಸ್ತು ರೆಡಿಯಾಗುತ್ತದೆ. ಈಗ ನೋಡಿ, ಇದು ಚೆನ್ನಾಗಿ ಬಾಡಿದೆ. ಈ ಥರ ಬಾಡಿದರೆ ಆಯಿತು. ಈಗ ಇದನ್ನು ಗ್ಯಾಸಿನಿಂದ ಕೆಳಗಿಳಿಸಿ ಮತ್ತು ತಣ್ಣಗಾಗಲು ಬಿಡಿ. ಈಗ ತಣ್ಣಗಾದ ಈ ಹುರಿದಿಟ್ಟ ಚಿಗುರು ಮತ್ತು ಅರ್ಧ ಕಪ್ ತೆಂಗಿನ ತುರಿ ಇದನ್ನು ಒಟ್ಟಿಗೆ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ನುಣ್ಣಗೆ ರುಬ್ಬಿಕೊಳ್ಳೋಣ. ಆದಷ್ಟು ನಯವಾಗಿರಲಿ. ನಂತರ ಈ ರುಬ್ಬಿದ ಪದಾರ್ಥವನ್ನು ಒಂದು ದೊಡ್ಡ ಕಪ್ ಮಜ್ಜಿಗೆಗೆ ಹಾಕಿ ಮಿಕ್ಸ್ ಮಾಡೋಣ. ಬೇಕಾದಷ್ಟು ನೀರು ಹಾಕಿ ಅದನ್ನು ಹದ ಮಾಡಿಕೊಳ್ಳೋಣ. ತಂಬುಳಿ ಯಾವ ಹದಕ್ಕೆ ಬೇಕೋ ಅಷ್ಟು ನೀರಿನಲ್ಲಿ ಅಡ್ಜಸ್ಟ್ ಮಾಡಿಕೊಳ್ಳಬಹುದು. ನಂತರ ಬೇಕಿದ್ದಷ್ಟು ಉಪ್ಪು ಹಾಕಿ. ಈಗ ತಂಬುಳಿಯನ್ನು ಮಳೆಗಾಲವಾದುದರಿಂದ ಚೂರೇ ಚೂರು ಬಿಸಿ ಮಾಡಿಕೊಳ್ಳೋಣ. ಗ್ಯಾಸಿನ ಮೇಲೆ ಇಟ್ಟು ಸುತ್ತಲೂ ಸ್ವಲ್ಪ ಗುಳ್ಳೆ ಬಂದರೆ ಸಾಕು. ಈಗ ತುಪ್ಪದಿಂದ ಒಂದು ಒಗ್ಗರಣೆ ಹಾಕಿಕೊಳ್ಳೋಣ. ಸಾಸಿವೆ ಮತ್ತು ಮೆಣಸು ಸಾಕು. ಈಗ ರುಚಿಯಾದ ಬಿಲ್ವಪತ್ರೆಯ ತಂಬುಳಿ ರೆಡಿಯಾಯಿತು. ಇದನ್ನು ನೀವು ಊಟಕ್ಕಾದರೂ ಹಾಕಿಕೊಳ್ಳಬಹುದು ಅಥವಾ ಸೂಪಿನಲ್ಲಿ ಹಾಗಾದರೂ ಕುಡಿಯಬಹುದು. Thank you.